ಸರ್, ಕಾಂಗ್ರೆಸ್ ಈಗ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ, ಅದರಲ್ಲೂ ಫ್ರೀ ಬೀಸ್ನ ಅನೌನ್ಸ್ ಮಾಡ್ತಾ ಇದೆ. ಲಕ್ಷ ಒಂದ್ ಲಕ್ಷ ತನಕ ಸ್ಯಾಲ್ರಿ ಕೊಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದೆ ಸರ್ ಯುವಕರಿಗೆ.
ಈಗ ಪ್ರಣಾಳಿಕೆಯಲ್ಲಿ ಅವ್ರ ಘೋಷಣೆ ಇದೆಯಲ್ಲ, ರಾಜ್ಯದ ಪ್ರಣಾಳಿಕೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರಲ್ವೇ. ನಾನು ಅದನ್ನೇ ಹೇಳಿದ್ದು. ಯಾವ ಕಾಸ್ಟ್ ಅದಕ್ಕೆ ಮಾಡಿದ್ದಾರೆ, ಯಾರ ಯಾರ ಮೇಲೆ ಬೆಲೆಯ ಹಣದ ಒಂದು ಹೊರೆ ಹೊರಿಸಿದ್ದಾರೆ. ಇಲ್ಲಿ ಫ್ರೀ ಬೀಸ್ ಅಂತ ಹೇಳಿ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಪ್ರತಿದಿನ ಅಡ್ವರ್ಟೈಸ್ಮೆಂಟ್ ಏನು ಕೊಡ್ತಾರೆ, ಐವತ್ತೆರಡು ಸಾವಿರ ಕೋಟಿ ನಾವು ಫ್ರೀ ಬೀಸಿಗೆ ಕೊಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಫೈ ಐದು ಗ್ಯಾರಂಟಿಗೆ ಸಾಲ ಎಷ್ಟು ಮಾಡಿದ್ದೀರಿ? ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದೀರಿ. ಒಂದು ಲಕ್ಷದ ಐದು ಕೋಟಿ ಸಾಲ ಮಾಡಿ ಇಲ್ಲಿ ಐವತ್ತೆರಡು ಸಾವಿರ ಕೋಟಿ ಇಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ಆ ಐವತ್ತೆರಡು ಸಾವಿರ ಕೋಟಿ ಏನು ತಗೋತಾವ್ರಲ್ಲ ಜನ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಇವೆಲ್ಲ ಕೊಡ್ತಾವ್ರಲ್ಲ, ಅದೇ ಜನವೇ ಮತ್ತೆ ಸಾಲ ತೀರಿಸ್ಬೇಕಲ್ಲ. ಇರ್ತಾರೆ, ಸಿದ್ದರಾಮಯ್ಯ ಇರ್ತಾರೆ, ಇವತ್ತು ಕಾಂಗ್ರೆಸ್ ಇರ್ತದೆ, ಹೋಗ್ತದೆ. ಮುಂದೆ ಬರೋ ಸರ್ಕಾರಗಳ ಸಾಲ ತೀರಿಸಲಿಕ್ಕೆ ಜನಗಳ ಮೇಲೆ ಹೊರೆ ಹೊರಿಸ್ಬೇಕಲ್ಲ.
ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ.
ಇದರಿಂದ ಇವರ ಫ್ರೀ ಬೀಸ್ ಏನಿದೆ, ಮೊದಲು ಇಲ್ಲಿ ಒಂದು ಕಡೆ ಅದೆಂಥದ್ದು ಕೂಪನ್ಗಳ ಕಾರ್ಡು, ಚುನಾವಣೆ ಐದೈದು ಸಾವಿರ ರೂಪಾಯಿ ಕೂಪನ್ನು ಹೋಗೋದು, ಎಲ್ಲೋ ಲುಲು ಮಾಲ್ಗೋ ಎಲ್ಲೋ ಸ್ವೈಪ್ ಮಾಡಿಬಿಟ್ರೆ ಐದು ಐದು ಸಾವಿರ ರೂಪಾಯಿ ಮೆಟೀರಿಯಲ್ ಏನು ಬೇಕಾದ್ರೂ ತಗೊಳ್ಳಿ ಚುನಾವಣೆಯಲ್ಲಿ ಮತ ಹಾಕೋದಕ್ಕೆ. ಆದಮೇಲೆ ಸರ್ಕಾರದ ದುಡ್ಡು, ಜನಗಳ ದುಡ್ಡನ್ನು ನಿಮಗೆ ಫ್ರೀ ಬೀಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಪರಿಸ್ಥಿತಿ ಮುಂದಕ್ಕೆ ಎಲ್ಲಿಗೆ ತಗೊಂಡು ಹೋಗ್ತಾರೆ? ಒಂದು ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಬೆಂಗಳೂರು ನಗರ ಕುಡಿಯೋ ನೀರು ಪರಿಸ್ಥಿತಿ ಹಾಹಾಕಾರ. ಆ ಎರಡು ಸಾವಿರ ರೂಪಾಯಿ ತಗೊಂಡು ಏನು ಮಾಡ್ತಾರೆ ಜನ? ಮೊದಲು ಬದುಕೋದಕ್ಕೆ ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ. ಏನಿದೆ ಮೂಲಭೂತ ಸೌಕರ್ಯಗಳು ಏನು ಕೊಟ್ಟಿದ್ದಾರೆ ಕಳೆದ ತಿಂಗಳಲ್ಲಿ? ಜನ ಇದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ನನ್ನ ಮನವಿ.
ಸರ್ ಸರ್ ಇನ್ನೊಂದು.